ಈ ತರ ಹಲವಾರು ಸಮಸ್ಯೆಗಳು ತಗೊಂಡು ಹೋರಾಟ ಮಾಡುವಂತ ಎಸ್ ಯು ಸಿ ಸಂಘಟನೆ ಈ ಒಂದು ಪ್ರತಿಭಟನೆಯನ್ನು ಉದ್ದೇಶಿಸಿ ನಮ್ಮ ಬಿಜಾಪುರ ಜಿಲ್ಲಾ ಪಕ್ಷದ ಜಿಲ್ಲಾ ಕಾರ್ಯದರ್ಶಿ ಆಗಿರ್ತಕ್ಕಂಥ ಗೌರವಾನ್ವಿತ ಬಿ ಭಗವಾನ್ ರೆಡ್ಡಿ ಅವರು ನಮ್ಮನ್ನು ಉದ್ದೇಶಿಸಿ ಮಾತಾಡಬೇಕಂತ ಹೇಳಿ ಕೇಳ್ಕೊತಾ ಇದ್ದೀನಿ ನಿಮ್ಮೆಲ್ಲರ ಪರವಾಗಿ ಅವರಲ್ಲಿ.
ಸರ, ಸ್ವಲ್ಪ ಘೋಷಣೆ ಹಾಕಿಬಿಡ್ರಿ.
ಸಂಖ್ಯೆಗಳನ್ನು ಹೆಚ್ಚಿಸಿ ಹೆಚ್ಚಿಸಿ.
ಹೆಚ್ಚಿಸಿ ಹೆಚ್ಚಿಸಿ.
ಬಸ್ ಸೌಲಭ್ಯವನ್ನು ಒದಗಿಸಿ ಒದಗಿಸಿ.
ಒದಗಿಸಿ ಒದಗಿಸಿ.
ಎರಡು ದಿವಸಕ್ಕೊಮ್ಮೆ ಕುಡಿಯುವ ನೀರನ್ನು ಒದಗಿಸಿ ಒದಗಿಸಿ.
ಒದಗಿಸಿ ಒದಗಿಸಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿಯವರೆಗೆ ಹೋರಾಟ?
ಗೆಲ್ಲುವವರೆಗೆ ಹೋರಾಟ.
ಎಲ್ಲ ರೈತರಿಗೆ ಪರಿಹಾರವನ್ನು ಒದಗಿಸಿ ಒದಗಿಸಿ.
ಒದಗಿಸಿ ಒದಗಿಸಿ.
ಕುಡಿಯುವ ನೀರನ್ನು ಒದಗಿಸಿಲ್ಲ ಎತ್ತಕ್ಕಾಗಿ ಉತ್ತರ.
ವಿದ್ಯಾರ್ಥಿ ಪಾಲಕರೇ, ಪೂಜ್ಯರ ಆಶೀರ್ವಾದದ ಫಲ, ತಮ್ಮೆಲ್ಲರ ಸಹಾಯ ಸಹಕಾರ, ವಿದ್ಯಾರ್ಥಿಗಳ ಕಠಿಣ ಪರಿಶ್ರಮ, ಅನುಭವಿ ಶಿಕ್ಷಕರ ಸಮರ್ಥ ಮಾರ್ಗದರ್ಶನ, ದಕ್ಷ ಆಡಳಿತ, ಪರಿಶ್ರಮಶಾಲಿ ಸಿಬ್ಬಂದಿ ವರ್ಗ, ಬಿಸಿ ಬಿಸಿ ರುಚಿಕಟ್ಟಾದ ಹಾಗೂ ಪೌಷ್ಟಿಕ ಆಹಾರ ಕೊಟ್ಟ ಅಡುಗೆ ಸಿಬ್ಬಂದಿ.
ವರ್ಗದ ಸಿಬ್ಬಂದಿ ಸಹಕಾರ, ಬಂಧು ಮಿತ್ರರು, ಗುರುಹಿರಿಯರು, ಅವರಿವರನ್ನದೇ ಪ್ರತಿಯೊಬ್ಬರ ಸಹಕಾರದಿಂದ ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್ ಐತಿಹಾಸಿಕ ಗೆಲುವನ್ನು ಸಾಧಿಸುವತ್ತ ಬಾನೆತ್ತರಕ್ಕೆ ಬೆಳೆಯುತ್ತಿರುವುದು. ಈ ಮೊದಲು ತಿಳಿಸಿದ ಹಾಗೆ ನವೋದಯ ಪ್ರವೇಶ ಪರೀಕ್ಷೆಯಲ್ಲಿ ಶೇಕಡಾ ತೊಂಬತ್ತೈದು ಪ್ರತಿಶತ ಅಂಕ ಗಳಿಸಿ ಮೆಜೆಸ್ಟಿಕ್ ಕೋಚಿಂಗ್ ಸೆಂಟರ್ಗಳನ್ನು ಹಿಂದಿಕ್ಕಿರುವುದು ಹೆಮ್ಮೆಯ ಸಂಗತಿಯಾದರೆ, ಪ್ರತಿಷ್ಠಿತ ಅಖಿಲ ಭಾರತೀಯ ಸೈನಿಕ ಶಾಲೆಯ ಪ್ರವೇಶ ಪೂರ್ವ ಪರೀಕ್ಷೆಯಲ್ಲಿ ಪರೀಕ್ಷೆಗೆ ಕುಳಿತ ಇಪ್ಪತ್ತೇಳು ಮಕ್ಕಳಲ್ಲಿ ಹದಿಮೂರು ಆಯ್ಕೆಯಾಗುವ ನಿರೀಕ್ಷೆ ನಮ್ಮ ಹುಮ್ಮಸ್ಸನ್ನು ಇಮ್ಮಡಿಗೊಳಿಸಿದೆ.
ಒಟ್ಟು ಹತ್ತು ರೌಂಡ್ಗಳಲ್ಲಿ ಆಯ್ಕೆ ಮಾಡಿಕೊಳ್ಳಲಾಗುತ್ತದೆ. ಕಡಿಮೆ ಅವಧಿಯಲ್ಲಿಯೇ ಸಂಸ್ಥೆ ಅಭೂತಪೂರ್ವ ಯಶಸ್ಸು ಸಾಧಿಸಲು ಸಹಕರಿಸಿದ ತಮ್ಮೆಲ್ಲರಿಗೂ ಅನಂತಕೋಟಿ ವಂದನೆಗಳು. ಇದೇ ರೀತಿ ತಮ್ಮ ಸಹಕಾರ ಯಾವತ್ತೂ ನಮ್ಮ ಸಂಸ್ಥೆಯೊಂದಿಗೆ ಇರಲೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಧನ್ಯವಾದಗಳು. ಅಧ್ಯಕ್ಷರು, ಶ್ರೀ ಸಿದ್ದೇಶ್ವರ ಕೋಚಿಂಗ್ ಕ್ಲಾಸೆಸ್, ವಿಜಯಪುರ.
ಇಂದು ವಿಜಯಪುರ ಜಿಲ್ಲಾಧಿಕಾರಿ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ಸೋಶಿಲಿಸ್ಟ್ ಯುನಿಟಿ ಸೆಂಟರ್ ಆಫ್ ಇಂಡಿಯಾ ವತಿಯಿಂದ ವಿವಿಧ ಬೇಡಿಕೆ ಈಡೇರಿಸಲು ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಪ್ರತಿಭಟನೆಯಲ್ಲಿ ಬಿ ಭಗವಾನ್ ರೆಡ್ಡಿ, ಅಕ್ರಮ ಮಾಶಾಲ್ಕರ್, ಭರತ್ ಕುಮಾರ್ ಮುಂತಾದರು ಉಪಸ್ಥಿತರಿದ್ದರು.
ಪ್ರಾರಂಭಿಸಿ.
ಪ್ರಾರಂಭಿಸಿ ಪ್ರಾರಂಭಿಸಿ.
ಶ್ರಮಾಧಾರಿತ ಕೈಗಾರಿಕೆಗಳನ್ನು ಪ್ರಾರಂಭಿಸಿ ಪ್ರಾರಂಭಿಸಿ.
ಪ್ರಾರಂಭಿಸಿ ಪ್ರಾರಂಭಿಸಿ.
ಸಮಗ್ರ ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಯನ್ನು ಕೈಗೊಳ್ಳಿ ಕೈಗೊಳ್ಳಿ.
ಕೈಗೊಳ್ಳಿ ಕೈಗೊಳ್ಳಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಸಮಗ್ರ ವಿಜಯಪುರ ಜಿಲ್ಲೆಯ ಅಭಿವೃದ್ಧಿಯನ್ನು ಕೈಗೊಳ್ಳಿ ಕೈಗೊಳ್ಳಿ.
ಕೈಗೊಳ್ಳಿ ಕೈಗೊಳ್ಳಿ.
ಕನಿಷ್ಠ ಎರಡು ದಿವಸಕ್ಕೊಮ್ಮೆ ಕುಡಿಯುವ ನೀರನ್ನು ಒದಗಿಸಿ ಒದಗಿಸಿ.
ಒದಗಿಸಿ. ಧಿಕ್ಕಾರ ಧಿಕ್ಕಾರ.
ಸ್ನೇಹಿತರೆ, ಇವತ್ತಿನ ದಿವಸ S U C I Socialist Unity Centre of India Communist ಪಕ್ಷದ ವತಿಯಿಂದ ನಾವು ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಪ್ರತಿಭಟನಾ ಪ್ರದರ್ಶನ ಹಮ್ಮಿಕೊಂಡಿದ್ದೀವಿ. ಈ ಒಂದು ಪ್ರತಿಭಟನಾ ಪ್ರದರ್ಶನ ಉದ್ದೇಶ ಅಂತಂದ್ರೆ, ಇವತ್ತ ಇಡೀ ನಗರದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತೀವ್ರ ಆಗಿದೆ. ಒಂಬತ್ತು ದಿವಸ, ಹತ್ತು ದಿವಸ, ಹದಿನೈದು ದಿವಸಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ. ನಾವು ಕೇಳ್ತಾ ಇದೀವಿ, ಕನಿಷ್ಠ ಎರಡು ದಿವಸಕ್ಕೊಮ್ಮೆ ಆದರೂ ನೀರು ಬಿಡ್ಬೇಕಂತೇಳಿ. ಯಾಕಂದ್ರೆ ನೀರಿನ ಸಮಸ್ಯೆ ಇಲ್ಲ. ಇಲ್ಲಿ ಆಲಮಟ್ಟಿ ಡ್ಯಾಮ್ನಲ್ಲಿ ಸಾಕಷ್ಟು ಯಥೇಚ್ಛವಾದಂಥ ನೀರಿದೆ. ಆದ್ರೆ ಬಿಜಾಪುರ ನಗರಕ್ಕೆ ಮಾತ್ರ ಹತ್ತು ದಿವಸ, ಹದಿನೈದು ದಿವಸಕ್ಕೊಮ್ಮೆ ನೀರು ಬಿಡ್ತಾ ಇದ್ದಾರೆ. ಇದನ್ನ ನಾವು ತೀವ್ರವಾಗಿ ಖಂಡಿಸ್ತಾ ಇದೀವಿ. ಜಿಲ್ಲೆಯ ಅಭಿವೃದ್ಧಿ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ.
ಇಲ್ಲಿನ ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಅಧಿಕಾರಿಗಳಾಗ್ಲಿ ಕನಿಷ್ಠ ಕುಡಿಯುವ ನೀರಿನ ವ್ಯವಸ್ಥೆ ಕೂಡ ಅವ್ರಿಗೆ ಮಾಡ್ಲಿಕ್ಕಾಗ್ತಾ ಇಲ್ಲ ಅಂದ್ರೆ ಅವ್ರು ಇನ್ನೇನ್ ಮಾಡ್ತಾ ಇದಾರೆ? ಅಭಿವೃದ್ಧಿ ಬಗ್ಗೆ ಮಾತಾಡ್ಲಿಕ್ಕೆ ಇವ್ರಿಗೆ ಯಾವ ನೈತಿಕತೆ ಕೂಡ ಇಲ್ಲ. ಯಾಕಂದ್ರೆ ಕುಡಿಯುವ ನೀರು ಪ್ರತಿಯೊಬ್ಬ ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾಗಿ ಬೇಕಾಗಿರುವಂತದ್ದು. ಆ ಕುಡಿಯುವ ನೀರು ಕೂಡ ಕೊಡ್ಲಿಕ್ಕೆ ಒಂದು ವಾರ, ಹತ್ತು ದಿವಸ, ಹನ್ನೆರಡು ದಿವಸ ಅಂತ ಹೇಳ್ತಾ ಇದ್ರೆ. ಭೂತ್ನಾಳ್ ಕೆರೆ ಈಗಾಗಲೇ ಒಣಗೋಗಿದೆ, ಒಣಗೋಗಿ ಮತ್ತೆ ಹದಿನೈದು ದಿವಸ ಆಯ್ತು. ಅದನ್ನ ತುಂಬಿಸ್ಲಿಕ್ಕೆ ಮೀನಾಮೇಷ ಎಣಿಸ್ತಾ ಇದಾರೆ. ಬೇಕಾದ್ರೆ ಇಪ್ಪತ್ನಾಲ್ಕು ತಾಸಿನೊಳಗಡೆ ಭೂತ್ನಾಳ್ ಕೆರೆ ತುಂಬಿಸಬಹುದು, ಜಿಲ್ಲೆ ಎಲ್ಲ ಕೆರೆಗಳನ್ನು ತುಂಬಿಸ್ಲಿಕ್ಕೆ ಸಾಧ್ಯ ಇದೆ. ಆದ್ರೆ ಬೇಜವಾಬ್ದಾರಿತನದಿಂದ ಅಧಿಕಾರಿಗಳು, ರಾಜಕಾರಣಿಗಳು ಕನಿಷ್ಠ ಕುಡಿಯುವ ನೀರು ಸೌಲಭ್ಯ ಕೂಡ ಕೊಡ್ತಾ ಇಲ್ಲ. ಇದನ್ನು ನಾವು ನಮ್ಮ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದಿಂದ ತೀವ್ರವಾಗಿ ಖಂಡಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲದೆ ನಗರದಲ್ಲಿ ರಸ್ತೆಗಳನ್ನ ಪ್ರಾರಂಭ ಮಾಡಿದರೆ, ಆದ್ರೆ ಅರ್ಧ ಭಾಗ ಮಾಡಿದ್ರೆ ಇನ್ನರ್ಧ ಭಾಗ ರಸ್ತೆಗಳಿಲ್ಲ. ಇವತ್ತ ಇಲ್ಲೇ ಕೇಂದ್ರ ಬಸ್ ನಿಲ್ದಾಣದ ಪಕ್ಕದಲ್ಲಿ ನವಬಾಗ್ ರೋಡ್ ಇದೆ, ಸಾವಿರಾರು ಜನ ತಿರುಗಾಡ್ತಾರೆ ದಿನಾಲು ಕೂಡ. ಆದ್ರೆ ಅದ್ರ ಮೇಲೆ ಒಂದಿಷ್ಟು ಡಾಂಬರ್ ಹಾಕ್ಲಿಕ್ಕೆ ಇವ್ರು ತಯಾರಿಲ್ಲ. ಸಿ ಸಿ ರೋಡ್ ಬೇಡ, ಡಾಂಬರನ್ನ ಹಾಕ್ಬೋದಲ್ಲ, ಬರೇ ಧೂಳು ತುಂಬಿದೆ. ಪ್ರತಿದಿನ ನೂರಾರು ಜನ ಇವತ್ತು ಸರ್ಕಾರಿ ಆಸ್ಪತ್ರೆ, ಖಾಸಗಿ ಆಸ್ಪತ್ರೆಗೆ ಹೋಗ್ತಾ ಇದ್ರೆ, ಯಾಕಂದ್ರೆ ಧೂಳು ನುಂಗಿ ನುಂಗಿ ಅವ್ರ ಗಂಟಲು ಮತ್ತು ಲಂಗ್ಸು ಹಾಳಾಗೋಗಿದೆ. ಆಸ್ಪತ್ರೆಗೆ ದುಡ್ಡು ಬಡಿತಾ ಇದಾರೆ. ಇವ್ರೇನು ಅಭಿವೃದ್ಧಿಯ ಬಗ್ಗೆ ಮಾತಾಡ್ತಾರೆ? ಯಾವ್ದು ಅಭಿವೃದ್ಧಿ? ಕನಿಷ್ಠ ರಸ್ತೆಗಳನ್ನ ಮಾಡ್ಲಿಕ್ಕಾಗಲ್ವಾ?
ಏನಪ್ಪ ನಾವು.
ಇವತ್ತ ಉಚಿತ ಅಂತ ಹೇಳ್ತಾ ಇದ್ರೆ ಬಸ್ನಲ್ಲಿ ತಿರುಗಾಡೋದು, ಆದ್ರೆ ಬಸ್ಗಳ ಪರಿಸ್ಥಿತಿ ಹೋಗಿ ನೋಡಿ, ಹತ್ತಲಿಕ್ಕಾಗಲ್ಲ, ಜೋತ್ ಬೀಳ್ಬೇಕಾಗ್ತದೆ. ಯಾಕಂದ್ರೆ ಸಾಕಷ್ಟು ಸಿಟಿ ಬಸ್ಗಳಿಲ್ಲ ನಗರದಲ್ಲಿ, ಗ್ರಾಮೀಣ ಪ್ರದೇಶಕ್ಕೆ ಬಸ್ಗಳಿಲ್ಲ. ವೃದ್ಧರು, ವಯಸ್ಸಾದವರು, ಶಾಲಾ ಮಕ್ಕಳು ಬಸ್ ಸ್ಟ್ಯಾಂಡ್ ನಲ್ಲಿ, ಯಾವುದೇ ಬಸ್ ಸ್ಟ್ಯಾಂಡ್ ನಲ್ಲಿ ಹೋಗಿ ನೋಡಿ, ಬಿಜಾಪುರ ನಗರದಲ್ಲಿ ಇವತ್ತು ಗಾಂಧಿ ಚೌಕ್ ಹತ್ರ ನೋಡ್ರಿ, ಪೋಸ್ಟ್ ಆಫೀಸ್ ಹತ್ರ ನೋಡ್ರಿ, ಜಲನಗರ್ ನೋಡ್ರಿ, ಆ ಕಡೆ ಬಿ ಎಲ್ ಡಿ ಹತ್ರ ನೋಡ್ರಿ, ಎಲ್ಲ ಕಡೆಗಳಲ್ಲಿ ಬಸ್ಸಿಗೋಸ್ಕರ ಅರ್ಧ ತಾಸು ಒಂದು ತಾಸು ಕಾಯ್ಬೇಕಾಗಿದೆ. ನಾವು ಪ್ರಶ್ನೆ ಮಾಡ್ತಾ ಇದೀವಿ ಆಡಳಿತ ವರ್ಗಕ್ಕೆ, ನಿಮ್ಮ ಸಿಟಿ ಬಸ್ಗಳನ್ನ ಎಲ್ಲಿ ಕಳ್ಸಿರಿ? ನಗರದಲ್ಲಿ ಸಿಟಿ ಬಸ್ಗಳು ಎಲ್ಲಿ ಕಳ್ಸಿರಿ ನೀವು? ಬರೀ ಒಂದ್ ಸಾವಿರ ಎರಡ್ ಸಾವಿರ ಬಸ್ ಖರೀದಿ ಮಾಡ್ತೀವಿ ಅಂತ ಹೇಳ್ತಾ ಇದ್ರಿ. ಬಿಜಾಪುರ ಇವತ್ತ ಮಹಾನಗರ ಪಾಲಿಕೆ, ಬರೇ ನಗರ ಅಲ್ಲ, ಮಹಾನಗರ ಪಾಲಿಕೆ. ಸಾವಿರಾರು ಜನ ಪ್ರವಾಸಿಗರು ಇಲ್ಲಿನ ಪ್ರೇಕ್ಷಣೀಯ ಸ್ಥಳಗಳನ್ನು ನೋಡಕ್ಕೆ ಬರ್ತಾರೆ. ಅವರಿಗೆ ಏನ್ ಸೌಲಭ್ಯ ಕೊಟ್ರಿ ನೀವು? ಧೂಳಿನ ನಗರ ಅಂತ ಹೇಳಿ ಹೇಳ್ಕೊಂಡು ಹೋಗ್ತಾರೆ. ರಸ್ತೆಗಳು ಸರಿ ಇಲ್ಲ, ಸಿಟಿ ಬಸ್ ವ್ಯವಸ್ಥೆ ಇಲ್ಲ, ರೂರಲ್ ಬಸ್ ವ್ಯವಸ್ಥೆ ಇಲ್ಲ. ಹಳ್ಳಿಯಿಂದ ದಿನಾಲು ಬಂದು ಬಸ್ ಸ್ಟ್ಯಾಂಡ್ ನಲ್ಲಿ ನೂರಾರು ಜನ ವಿದ್ಯಾರ್ಥಿಗಳು ಊಟ ಇರ್ಲಾರ್ದೆ ಮಧ್ಯಾಹ್ನ ಎರಡು ಮೂರು ನಾಲ್ಕು ಗಂಟೆ ತನ ಇವತ್ತ ಕಾಯ್ತಾ ಇದ್ದಾರೆ ಸ್ಟೂಡೆಂಟ್ಸ್. ಯಾಕಂದ್ರೆ ಬಸ್ ಇಲ್ಲ, ಅವ್ರ ಹಳ್ಳಿಗಳಿಗೆ ಹೋಗ್ಲಿಕ್ಕೆ ವ್ಯವಸ್ಥೆ ಇಲ್ಲ. ಇದ್ರ ಬಗ್ಗೆ ಅಧಿಕಾರಿಗಳಿಗೆ ಈಗಾಗಲೇ ನಾವು ಮನವಿ ಪತ್ರ ಕೊಟ್ಟಿದ್ದೀವಿ, ಆದ್ರೆ ಏನು ಕ್ರಮ ತೆಗೆದುಕೊಂಡಿಲ್ಲ. ಇವತ್ತು ನಾವು ಜಿಲ್ಲೆಯಲ್ಲಿ ಸಮಗ್ರ ಅಭಿವೃದ್ಧಿಗೋಸ್ಕರ ಕೇಳ್ತಾ ಇದೀವಿ. ಸುಮಾರು ನೀರಾವರಿ ಯೋಜನೆಗಳು ಪೂರ್ಣಗೊಂಡಿಲ್ಲ, ಪೂರ್ಣಗೊಳಿಸಬೇಕಾಗಿದೆ. ದುಡ್ಡಿಲ್ಲ ಅಂತ ನೆಪ ಹೇಳ್ತಾ ಇದ್ದಾರೆ. ಯಾಕೆ ಬೇರೆಯವರಿಗೆ ದುಡ್ಡಿದೆ ನಿಮಗೆ? ರೈತರ ಜೀವನ ಹಾಳಾಗ್ತಾ ಇದೆ, ಬರಗಾಲ ಬಂದಿದೆ, ಅವರಿಗೆ ಬೆಂಬಲ ಬೆಲೆ ಇಲ್ಲ, ಒಂದು ಮಾರಾಟ ಮಾಡ್ಬೇಕಂದ್ರೆ ಯಾವುದೇ ವ್ಯವಸ್ಥೆ ಇಲ್ಲ.
ಬರ ಪರಿಹಾರ ಇಲ್ಲಿವರೆಗೆ ಕೊಟ್ಟಿಲ್ಲ. ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಮೇಲೆ, ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಮೇಲೆ ಹಾಕ್ತಾ ಇದಾರೆ. ಅಂದ್ರೆ ಇಬ್ಬರು ಕೂಡ ಸೇರ್ಕೊಂಡು ರೈತರನ್ನ ದಿವಾಳಿ ಎಬ್ಬಿಸ್ತಾ ಇದ್ರಿ. ಅವ್ರಿಗೆ ಕೊಡ್ಬೇಕಾಗಿರುವಂತ ಪರಿಹಾರವನ್ನ ನೀವು ಕೊಟ್ಟಿಲ್ಲ. ನಾವು ಕೇಳ್ತಾ ಇದೀವಿ, ಕೂಡಲೇ ರೈತರಿಗೆ ಕೊಡ್ಬೇಕಾಗಿರುವಂತಹ ಪರಿಹಾರವನ್ನ, ಬರ ಪರಿಹಾರವನ್ನ ಕೊಡ್ಬೇಕಂತ ಕೇಳ್ತಾ ಇದೀವಿ. ಅಷ್ಟೇ ಅಲ್ಲದೆ ಈ ಒಂದೇ ಒಂದು ಮೆಡಿಕಲ್ ಕಾಲೇಜ್ ಇಲ್ಲ ಸರ್ಕಾರದ, ಇಂಜಿನಿಯರಿಂಗ್ ಕಾಲೇಜ್ ಇಲ್ಲ. ಯಾಕೆ ಇಲ್ಲಿ ಓದೋರು ಇಲ್ವಾ? ಮೆಡಿಕಲ್ ಇಂಜಿನಿಯರಿಂಗ್ ಓದೋರು ಇಲ್ವಾ ನಮ್ಮ ಜಿಲ್ಲೆಯಲ್ಲಿ? ಹಾಗಾದ್ರೆ ಇಲ್ಲಿನ ಮಂತ್ರಿಗಳು ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ? ಇಲ್ಲಿನ ಎಂ ಎಲ್ ಎಗಳು ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ? ಏನು ಉದ್ದೇಶ ಇದೆ? ಯಾಕೆ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್, ಸರ್ಕಾರಿ ಮೆಡಿಕಲ್ ಕಾಲೇಜ್ನ ಪ್ರಾರಂಭ ಮಾಡ್ಲಿಕ್ಕೆ ಆಗಿಲ್ಲ? ನಾವು ಇವತ್ತು ಕೇಳ್ತಾ ಇದೀವಿ, ಕೂಡಲೇ ಬಿಜಾಪುರ ಜಿಲ್ಲೆಗೆ ಒಂದು ಸರ್ಕಾರಿ ಮೆಡಿಕಲ್ ಕಾಲೇಜ್, ಒಂದು ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜ್ ಒದಗಿಸ್ಬೇಕಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದೀವಿ. ಮುಂಜಾನೆ ಎಂಟು ಗಂಟೆ ಒಳಗಡೆ ಬೆಂಗಳೂರು ರೀಚ್ ಆಗ್ಬೇಕು. ಇದೆ ಎಲ್ಲ ಬಸ್ ಸ್ಟ್ಯಾಂಡ್ಗಳು, ಹೆಣ್ಣು ಮಕ್ಕಳು ಆಗ್ಲಿ ಗಂಡಸರಾಗ್ಲಿ ಮೂತ್ರ ಹೋಗ್ಲಕ್ಕಾಗಲ್ಲ, ಸಂಡಾಸ್ ಹೋಗ್ಲಕ್ಕಾಗಲ್ಲ, ಕೂತ್ಕೊಳ್ಳಕ್ಕಾಗಲ್ಲ. ಸಂಡಾಸ್ ಮೂತ್ರ ಬಿಟ್ಬಿಡಿ. ದನಗಳು ಬಸ್ ಸ್ಟ್ಯಾಂಡ್ ನಲ್ಲಿ ಬಂದು ಸಂಡಾಸ್ ಮಾಡ್ತೆ, ಅವನ ತೆಗಿಲಿಕ್ಕೂ ಇವ್ರಿಗೆ ಯೋಗ್ಯತೆ ಇಲ್ಲ. ಏನ್ ದುಡ್ಡು ತಗೊಳ್ವಾ ನೀವು? ಕೆ ಎಸ್ ಆರ್ ಸಿನವ್ರು ಏನ್ ಮಾಡ್ತಾ ಇದಾರೆ? ಕೆ ಎಸ್ ಆರ್ ಸಿನವ್ರು ಬಿಟ್ಬಿಡಿ, ಇಲ್ಲಿ ಜನಪ್ರತಿನಿಧಿಗಳು ಏನ್ ಮಾಡ್ತಾ ಇದಾರೆ? ಅಧಿಕಾರಿಗಳು ಏನ್ ಮಾಡ್ತಾ ಇದಾರೆ? ಯಾಕೆ ಬಸ್ ಸ್ಟ್ಯಾಂಡ್ಗಳನ್ನು ಸ್ವಚ್ಛ ಇಡ್ಲಕ್ಕಾಗಲ್ಲ? ಆ ಸಿಂದಗಿ ಬಸ್ ಸ್ಟ್ಯಾಂಡ್ ನೋಡಿ, ಮೂತ್ರಕ್ಕೆ ಹೋಗ್ಲಕ್ಕಾಗಲ್ಲ. ಇಲ್ಲಿ ಬಿಜಾಪುರ ಕೇಂದ್ರ ಬಸ್ ನಿಲ್ದಾಣ ಕೂಡ ಅಂತದೇ ದುರ್ನಾತ ನಾಡ್ತಾ ಇರ್ತದೆ, ಕೂತ್ಕೊಳ್ಳಕ್ಕಾಗಲ್ಲ. ಇಲ್ಲಿ ಕೂಡ ಹೆಣ್ಣು ಮಕ್ಕಳಿಗೆ ಕೂತ್ಕೊಳ್ಳೋಕೆ ಒಂದು ವ್ಯವಸ್ಥೆ ಇಲ್ಲ, ಒಂದು ಸಪರೇಟ್ ರೂಮ್ ಇಲ್ಲ ಇವತ್ತ. ಇಂಥ ಸಮಸ್ಯೆಗಳನ್ನ ನಾವು ಇವತ್ತು ಕೈಗೆತ್ಕೊಂಡು ಜಿಲ್ಲೆಯ ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆ ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದೀವಿ. ಒಂದು ವೇಳೆ ಅವರು ಇದನ್ನು ಗಂಭೀರವಾಗಿ ಪರಿಗಣಿಸಿ ಬೇಡಿಕೆ ಈಡೇರಿಸದಿದ್ರೆ ಮುಂದಿನ ದಿನಗಳಲ್ಲಿ ಉನ್ನತವಾದಂತಹ ಹೋರಾಟನ ಕೈಗೊಳ್ತೀವಿ ನಾವು. ನಮ್ಮ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದಿಂದ ಇವತ್ತು ನಾವು ಜಿಲ್ಲಾ ಮಟ್ಟದ ಒಂದು ಪ್ರತಿಭಟನೆ ಮೂಲಕ ನಮ್ಮ ಸಾಂಕೇತಿಕವಾಗಿ ನಮ್ಮ ಮನವಿ ಪತ್ರವನ್ನ ಜಿಲ್ಲಾಧಿಕಾರಿಗಳು ಕೊಡ್ತಾ ಇದೀವಿ. ಮಾನ್ಯ ಮಹಾಪೌರರಿದ್ದಾರೆ ನಗರ ಪಾಲಿಕೆ, ಅವ್ರಿಗೆ ಕೂಡ ನಾವು ಮನವಿ ಪತ್ರವನ್ನು ಕೊಡ್ತಾ ಇದೀವಿ. ಎಲ್ಲ ಹದಿನಾಲ್ಕು ಬೇಡಿಕೆಗಳಿದೆ. ಹದಿನಾಲ್ಕು ಬೇಡಿಕೆಗಳ ಬಗ್ಗೆ ಸಮಗ್ರ ಚರ್ಚೆ ಮಾಡಿ ಇವೆಲ್ಲ ಬಹಳ ಮುಖ್ಯವಾದಂತಹ ಬೇಡಿಕೆಗಳನ್ನ ನಾವು ಎತ್ತಿದ್ದೀವಿ ಇವತ್ತು. ಅವುಗಳ ಬಗ್ಗೆ ಒಂದು ತೀರ್ಮಾನ ತಗೊಳ್ಬೇಕಂತೇಳಿ ನಾವು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಈ ಮೂಲಕ ಕರೆ ನೀಡ್ತಾ ಇದ್ದೀವಿ. B Bhagwan Reddy, S U C communist ಪಕ್ಷದ ಜಿಲ್ಲಾ ಕಾರ್ಯದರ್ಶಿ, ವಿಜಯಪುರ. ಆತ್ಮೀಯರೇ, ಇವತ್ತಿನ ದಿವಸ ನಾವು ನಮ್ಮ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಜಿಲ್ಲಾಧಿಕಾರಿ ಕಚೇರಿ ಮುಂದುಗಡೆ ನಾಗರಿಕ ಸಮಸ್ಯೆಗಳಿಗೋಸ್ಕರ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ನಮ್ಮ ಬಿಜಾಪುರ ಜಿಲ್ಲೆಯಲ್ಲಿ ಸಿಟಿ ಬಸ್ಗಳ ಸಂಖ್ಯೆ ಕಡಿಮೆ ಇದೆ. ವಿದ್ಯಾರ್ಥಿಗಳಿಗೆ, ಯುವಕರಿಗೆ, ಮಹಿಳೆಯರಿಗೆ ಓಡಾಡಲಿಕ್ಕೆ ಬಹಳ ತೊಂದರೆ ಆಗಿದೆ. ಇದು ಒಂದು ಕಡೆ ಆದ್ರೆ ಜಿಲ್ಲೆಯಲ್ಲಿ ಒಂದು ಸಿಟಿ ಬಸ್ ಬಸ್ ನಿಲ್ದಾಣ ಇಲ್ಲ ಇವತ್ತು. ಬರೀ ಕೇಂದ್ರ ಬಸ್ ನಿಲ್ದಾಣ ಇದೆ, ಇನ್ನೊಂದು ಸೆಪರೇಟ್ ಬಸ್ ನಿಲ್ದಾಣ ಇದೆ. ಆದ್ರೆ ಸಿಟಿ ಬಸ್ಗಳನ್ನ ನಿಂತ್ಕೊಳ್ಳೋಕೆ ಒಂದು ಸ್ಥಾನ ಬೇಕು ಇವತ್ತು. ಆದ್ರೆ ಆ ತರ ಒಂದು ಸಿಟಿ ಬಸ್ ನಿಲ್ದಾಣದ ಅವಶ್ಯಕತೆ ತುಂಬಾ ಇದೆ ನಮ್ಮ ಬಿಜಾಪುರ ಜಿಲ್ಲೆಗೆ. ಇಲ್ಲಿನ ಆಡಳಿತ ವರ್ಗ, ಅಧಿಕಾರಿಗಳು, ಮಂತ್ರಿಗಳು ಕೂಡಲೇ ಸಿಟಿ ಬಸ್ ವ್ಯವಸ್ಥೆಯನ್ನ ಮಾಡ್ಬೇಕಂತೇಳಿ ನಾವು ಕೇಳ್ಕೊಳ್ತಾ ಇದೀವಿ. ಕೇಂದ್ರ ಬಸ್ ನಿಲ್ದಾಣದ ಹತ್ತಿರ ಒಂದು ಸಿಟಿ ಬಸ್ಗಳ ನಿಲ್ದಾಣವನ್ನು ಮಾಡಿದ್ರೆ ಇಲ್ಲಿಗೆ ಬರುವಂತ ಪ್ರವಾಸಿಗರಿಗೆ, ಬೇರೆ ಬೇರೆ ರಾಜ್ಯಗಳಿಂದ, ಬೇರೆ ಬೇರೆ ಜಿಲ್ಲೆಗಳಿಂದ ಬರುವಂತವ್ರಿಗೆ ಅಲ್ಲಿ ಕೇಂದ್ರ ಬಸ್ ನಿಲ್ದಾಣಕ್ಕೆ ಬಂದ ನಂತರ ಸಿಟಿ ಬಸ್ಗಳನ್ನ ಹಿಡ್ಕೊಂಡು ಇಡೀ ಅಂತ ಇಡೀ ನಗರದಾದ್ಯಂತ ಅವ್ರು ಬೇರೆ ಬೇರೆ ಪ್ರೇಕ್ಷಣೀಯ ಸ್ಥಳಗಳಿಗೆ ಹೋಗ್ಲಿಕ್ಕೆ ಅನುಕೂಲ ಆಗ್ತದೆ. ಆದ್ರಿಂದ ನಾವು ನಮ್ಮ ಎಸ್ ಯು ಸಿ ಕಮ್ಯುನಿಸ್ಟ್ ಪಕ್ಷದ ವತಿಯಿಂದ ಸಿಟಿ ಬಸ್ ನಿಲ್ದಾಣವನ್ನ ಕೂಡಲೇ ಪ್ರಾರಂಭಿಸಬೇಕಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇದೀವಿ. ಅದ್ರ ಜೊತೆಗೆ ಇಲ್ಲಿ ಸಿಟಿ ಬಸ್ಗಳ ಸಂಖ್ಯೆ ಹೆಚ್ಚಿಸಬೇಕು ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಕೂಡ ಬಸ್ಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ. ಎಷ್ಟೋ ಗಂಟೆಗಟ್ಟಲೆ ನಿಲ್ತಾ ಇದ್ದಾರೆ ಇವತ್ತು. ಸ್ಟೂಡೆಂಟ್ಸ್ ಆಗಲಿ, ಮಹಿಳೆಯರಾಗಲಿ, ಎಲ್ಲ ಜನ ಓಡಾಡ್ಬೇಕಂದ್ರೆ ಆಟೋ, ಬೇರೆ ಬೇರೆ ವೆಹಿಕಲ್ ಮೇಲೆ ಡಿಪೆಂಡ್ ಆಗ್ಬೇಕಾಗಿದೆ. ಆದ್ರಿಂದ ಸಿಟಿ ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕು, ರೂರಲ್ ಬಸ್ಗಳ ಸಂಖ್ಯೆ ಜಾಸ್ತಿ ಮಾಡಬೇಕು ಮತ್ತು ಸಿಟಿ ಬಸ್ ನಿಲ್ದಾಣವನ್ನ ಕೂಡಲೇ ನಿರ್ಮಿಸಬೇಕಂತೇಳಿ ನಾವು ಈ ಮೂಲಕ ಒತ್ತಾಯಿಸ್ತಾ ಇದ್ದೀವಿ.